ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಬೆಳಗ್ಗೆ ಎದ್ದ ತಕ್ಷಣ ಒಂದು ತಲೆ ಬಿಸಿ ಅಂದರೆ ಇವತ್ತೇನು ಟಿಫನ್ ಮಾಡೋದಪ್ಪ ಅಂತ ಅಲ್ವಾ? ಈ ತಲೆ ಬಿಸಿ ಇರಬಾರ್ದು ಅಂದರೆ ಹಿಂದಿನ ದಿನನೇ ನಾವು ಸ್ವಲ್ಪ ಮಟ್ಟಿಗಿನ ಪ್ರೀ ಪ್ಲ್ಯಾನ್ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಟೈಮಲ್ಲೇ ಪಟಾಪಟ್ ಅಂತ ಟಿಫನ್ ರೆಡಿ ಮಾಡ್ಬೋದು. ಹಿಂದಿನ ರಾತ್ರಿನೇ ನಾಳೆ ಏನು ತಿಂಡಿ ಮಾಡೋದು ಅಂತ ಡಿಸೈಡ್ ಮಾಡಿ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ನನ್ನ ಮಗಳಿಗೆ ಬೆಳಗ್ಗೆ ಏಟ್ ಓ ಕ್ಲಾಕ್ಗೆ ಕಾಲೇಜು, ಬಸ್ ಬರೋದು ಏಳುವರೆಗೆ. ಸೊ ನಾನು ಎಷ್ಟೊತ್ತಿಗೆ ತಿಂಡಿ ರೆಡಿ ಮಾಡಬೇಕು? ಏಳು ಗಂಟೆಗೆಲ್ಲ ತಿಂಡಿ ರೆಡಿ ಇರಬೇಕು. ಹಾಗಾಗಿ ಇವತ್ತಿನ ತಿಂಡಿಗೆ ನಾನು ಬೆಂಡೆಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿಯನ್ನು ಮಾಡಿದ್ದೆ. ಬೆಂಡೆಕಾಯಿನ ಹಿಂದಿನ ದಿನನೇ ಹೆಚ್ಚಿಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದು ಅದನ್ನು ಫ್ರೈ ಮಾಡಿ ಬೇಗ ಪಲ್ಯ ಮಾಡಿ ರೊಟ್ಟಿ ಮಾಡೋಕ್ಕೆ ಈಸಿ ಆಯಿತು. ಸ್ವಲ್ಪ ಟೈಮಲ್ಲೇ ಬೇಗ ತಿಂಡಿ ಪ್ರಿಪೇರ್ ಮಾಡೋಕ್ಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಹೆಚ್ಚಿಟ್ಕೊಂಡಿರೋಂತಹ ಬೆಂಡೆಕಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ ಸೈಡಿಗೆ ಎತ್ತಿಟ್ಟು ಮಸಾಲೆಗೆ ಏನೇನು ಬೇಕು ಅಂತ ಪ್ರಿಪೇರ್ ಮಾಡಿಕೊಂಡೆ. ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಸಾಂಬಾರು ಸೊಪ್ಪು, ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಈಗ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಬೇಕಾಗಿರುವಂತಹ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಅದು ಚಟಪಟ ಅನ್ನೋದನ್ನ ವೆಯ್ಟ್ ಮಾಡಿ ಆಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕಿ ಒಂದು ಐದು ನಿಮಿಷ ಕುದಿಯಕ್ಕೆ ಬಿಟ್ಟೆ. ಹಿಂದಿನ ರಾತ್ರಿನೇ ನೆನೆಸಿಟ್ಟಿದ್ದಂತಹ ಕಡಲೆಕಾಳನ್ನ ಸೇರಿಸ್ಕೊಂಡು ಫ್ರೈ ಮಾಡಿಟ್ಟಂತಹ ಬೆಂಡೆಕಾಯಿಯನ್ನ ಹಾಕಿ ಲಿಡ್ಡನ್ನು ಮುಚ್ಚೋದು ಬೇಡ, ಹಾಗೆ ಆಕ್ಸಿಜನ್ನಲ್ಲಿ ಈ ಥರ ಓಪನ್ ಆಗಿ ಬೇಯಕ್ಕೆ ಬಿಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬೇಗನೂ ಬೇಯುತ್ತೆ, ಯಾಕೆಂದರೆ ಕಡಲೆಕಾಳು ಮತ್ತು ಬೆಂಡೆಕಾಯಿ ಎರಡು ಸಾಫ್ಟ್ ಇರುತ್ತೆ ಅಲ್ವಾ. ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಅದು ರೆಡಿ ಆಗುತ್ತೆ. ನೋಡಿ, ಪಲ್ಯನ ಹೀಗೆ ನಾನು ಪ್ರಿಪೇರ್ ಮಾಡಿದೆ, ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಟೈಮಿಗೆ ಪರ್ಫೆಕ್ಟ್ ಅಂತ ಅನಿಸುತ್ತೆ. ರೊಟ್ಟಿ ಅಥವಾ ಚಪಾತಿಗೆ ಚೆನ್ನಾಗಿರುತ್ತೆ. ನಾನು ಈ ಮೆಥಡಲ್ಲಿ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತೀರಾ ತೆಳ್ಳಗೆ ಬೇಡ, ಅಂದರೆ ನೀರನ್ನು ಸ್ವಲ್ಪ ಹಾಕೊಂಡ್ರೆ ನೋಡಿ ಹೀಗೆ ಗಟ್ಟಿ ಆಗಿರುತ್ತೆ. ಕನ್ಸಿಸ್ಟೆನ್ಸಿ ಇಷ್ಟು ಸಾಕು. ರೊಟ್ಟಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನು ರೊಟ್ಟಿನ ಮಿಷಿನಲ್ಲಿ ಮಾಡೋದು, ಹಾಗೆ ಅನ್ನದಲ್ಲಿ ಮಾಡೋದು. ಬೆಳಗ್ಗೆನೆ ಬೇಗ ಎದ್ದಿರ್ತೀವಲ್ವ, ಸೊಸೈಟಿ ಅಕ್ಕಿನ ಒಂದು ಪಾವಷ್ಟು ನಾನು ಅನ್ನ ಮಾಡಿಕೊಂಡೆ ಅಕ್ಕಿಲಿ. ಅದನ್ನ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಒಂದು ಪಾತ್ರೆಯಲ್ಲಿ ಹಾಕಿ ತಣ್ಣಗಾಗಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದಿ ಉಂಡೆಗಳು ಮಾಡಿಕೊಂಡು ಮಿಷಿನಲ್ಲಿ ಪ್ರೆಸ್ ಮಾಡಿಕೊಂಡು ಈ ಥರ ಕಾದಿರೋಂತಹ ಹೆಂಚಿನ ಮೇಲೆ ಹಾಕೊಂಡು ಎರಡು ಸೈಡು ಬೇಯಿಸ್ಕೊಬೇಕು. ಆಮೇಲೆ ಇನ್ನೊಂದು ಸೈಡಿಗೆ ನೆಟ್ಟಿಟ್ಕೊಂಡು ಅದ್ರ ಮೇಲೂ ಕೂಡ ಎರಡು ಸೈಡು ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ ಆಯಿತು. ತಲೆ ಕೂದಲಿಗೆ ನಾನು ಮನೆಯಲ್ಲೇ ಶಾಂಪೂನ ಪ್ರಿಪೇರ್ ಮಾಡ್ತೀನಿ. ಇದು ಅಂಟ್ವಳಕಾಯಿ ಮಳೆ ಹಿಡ್ದಿತ್ತು, ಹಾಗಾಗಿ ಸ್ವಲ್ಪ ಬಿಸಿಲು ಬಂದಿದೆ ಅಂದ್ಬಿಟ್ಟು ಒಣಗಕ್ಕೆ ಹಾಕಿದ್ದೆ. ಇಷ್ಟು ಅಂಟ್ವಳಕಾಯಿ ವರ್ಷ ಪೂರ್ತಿ ಬರುತ್ತೆ. ಅಂಟ್ವಳಕಾಯಿ ಜೊತೆ ಇನ್ನು ಏನೇನು ಹಾಕ್ತೀನಿ, ಹೇಗೆ ಶಾಂಪೂನ ರೆಡಿ ಮಾಡಿ ಇಟ್ಕೊತೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಶಾಂಪೂನು ಕೂಡ ಯೂಸ್ ಮಾಡ್ತೀವಿ ನಾವು, ಸ್ವಲ್ಪ ಕೆಮಿಕಲ್ ಇರೋದ್ರಿಂದ ನಾವು ಅಂಟ್ವಳಕಾಯಿನ ಜಾಸ್ತಿ ಬಳಸೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೋಮ್ ಮೇಡ್ ಶಾಂಪೂನ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ತಿಳಿಸ್ತೀನಿ.
Thank you for watching. Please like, share and subscribe my channel.